ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ cooking vlog ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನಪ್ಪ ಇದು ಅಂತ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದೊಂದು ಹೊಸ ಐಟಮ್ ನಾನು ಪರ್ಚೇಸ್ ಮಾಡಿದ್ದೀನಿ. ಇವತ್ತು ಇದನ್ನು ಬಳಸಿಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ನೋಡಿರಿ, ಇದು ಕುಕ್ಕರಲ್ಲಿಡುವಂಥ ಪಾತ್ರೆಗಳು ಎರಡು ಸೆಟ್ಟಿದೆ. ಇದನ್ನು ತೊಗೊಂಡು ಬಂದಿದ್ದೆ, ತುಂಬ ಚೆನ್ನಾಗಿದೆ. ಸ್ಟೀಲ್ ಮಾತ್ರ ರಿಲಯನ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ಟೀಲ್ ಐಟಮ್ಗಳು. ನಾನು ಅಲ್ಲೇ ಜಾಸ್ತಿ ಪರ್ಚೇಸ್ ಮಾಡೋದು. ನೋಡಿರಿ, ಎರಡು ಕುಕ್ಕರ್ ಬಟ್ಲುಗಳಿದೆ ಮತ್ತು ಇದಕ್ಕೊಂದು ಈ ಥರ ಸ್ಟ್ಯಾಂಡ್ ಬಂದಿದೆ. ನಾವು ನೀಟಾಗಿ ಲಾಕ್ ಮಾಡಿಬಿಟ್ಟು ಇದಕ್ಕೊಂದು ಮುಚ್ಚಳ ಸಹ ಬಂದಿದೆ. ನೀಟಾಗಿ ಲಾಕ್ ಮಾಡಿ ನಾವು ಕುಕ್ಕರಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಅನ್ನದ ಜೊತೆ ಬೇಳೆ, ಇನ್ನೂ ಒಂದು ಎಕ್ಸ್ಟ್ರಾ ಇದ್ದಿದ್ರೆ ತರಕಾರಿ ಸಹ ಇಡ್ಬೋದಾಗಿತ್ತು. ನಮ್ಮನೇಲಿ ಆಲ್ರೆಡಿ ಒಂದು ಕುಕ್ಕರ್ ಬಟ್ಲು ಇದೆ, ನೀವು ನೋಡಿರ್ತೀರ. ಅದ್ರ ಜೊತೆಗೆ ಮೇಲೆ ಇಡ್ತೀನಂತೆ ನಾನು. ನೋಡಿರಿ, ಹೀಗೆ ಅನ್ನ ಮತ್ತು ಬೇಳೆ ಇಟ್ಬಿಟ್ಟು ಮೇಲೆ ಒಂದು ಪ್ಲೇಟ್ ಕೊಟ್ಟಿದ್ದಾರೆ, ಅದನ್ನು ಹೀಗೆ ಮುಚ್ಚಿಬಿಟ್ಟು ಇದನ್ನು ಲಾಕ್ ಮಾಡಿಬಿಡೋದು. ಈ ಥರ ನಮಗೆ ಈಸಿಯಾಗಿ ಬಟ್ಲೆಗಳು ತೆಕ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಕುಕ್ಕರಲ್ಲಿ ಇಟ್ಕೊಂಡ್ರೆ. ಈಗ 10 ಲೀಟ್ರದ್ದು ನಾನು ಕುಕ್ಕರ್ ತೊಗೊಂಡಿದ್ನಲ್ಲ, ಅದಕ್ಕೆ ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗೂ ಆಯಿತು. ಫಸ್ಟ್ ಡೇ ಹೆಂಗಾಗುತ್ತೋ ಗೊತ್ತಾಗಲ್ಲ, ಟ್ರೈ ಮಾಡಿದೆ. ಆದರೆ ದೊಡ್ಡ ಬಟ್ಲು ಇದೆಯಲ್ಲ ಕೆಳಗಡೆ, ಅದರಲ್ಲಿ ಸುಮಾರು ಒಂದು 2 ಪಾವ್ನಷ್ಟು ಅಕ್ಕಿ ಹಿಡಿಯುತ್ತೆ, ಅನ್ನ ಆಗುತ್ತೆ. ಎಕ್ಸ್ಟ್ರಾ ಬೇಕಾಗುತ್ತೆ ಚಿತ್ರಾನ್ನಕ್ಕೆ ಅಂತ ನಾನು ಒಂದು ಅರ್ಧ ಪಾವು ಮೇಲೆ ಬೇರೆ ಕುಕ್ಕರ್ ಬಟ್ಲಲ್ಲಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಾಯಿತು, ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡೆ. ಈಗ ಕಡಲೆಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸೋಕ್ಕೆ ಇಡ್ತೀನಿ. ಕಡಲೆಬೇಳೆ ಚಟ್ನಿ ಮಾಡ್ತಾಯಿದ್ದೀನಿ, ಹಸಿದೇನೆ ತುಂಬ ಚೆನ್ನಾಗಿರುತ್ತೆ. ಹೆಸರು ಬೇಳೆದು ಸಹ ಮಾಡ್ಕೋಬೋದು, ಕಡಲೆಬೇಳೆ ತುಂಬ ರುಚಿ ಇರುತ್ತೆ ಸ್ನೇಹಿತರೆ. ಹೀಗೆ ಒಂದು ಸಲ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಇದನ್ನು ನೆನೆಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಹಸಿ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ, ಒಂದು 4 ಕಾಳು ಮೆಂತ್ಯ, ಸ್ವಲ್ಪ ಒಣಕೊಬ್ಬರಿ. ಇದು ಯಾವುದಕ್ಕೆ ಅಂದರೆ ತೊವ್ವೆ ಮಾಡೋದಕ್ಕೆ. ನೀವು ಆಲ್ರೆಡಿ ನೋಡಿರ್ತೀರ ತೊವ್ವೆ ರೆಸಿಪಿಗಳನ್ನು, ಅದರಲ್ಲಿ ನಾನು ಹೀಗೆ ಮಾಡೋದು. ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಒಂದು 4 ಕಾಳು ಮೆಂತ್ಯ, ಒಣಕೊಬ್ಬರಿ, ಇಂಗು, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ನಾನು ಪೇಸ್ಟ್ ಮಾಡಿ ತೊವ್ವೆಗೆ ಹಾಕ್ತೀನಿ. ತುಂಬ ರುಚಿಯಾಗಿರುತ್ತೆ ತೊವ್ವೆ, ಟ್ರೈ ಮಾಡಿರಿ ನೀವು ಸಹ. ಈಗ ತೊವ್ವೆಗೆಲ್ಲ ಹುರ್ಕೊಂಡಾಯಿತು, ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ಚಿತ್ರಾನ್ನಕ್ಕೂ ಆಗುತ್ತೆ ಮತ್ತು ಚಟ್ನಿಗೆ, ಒಂದು ಸ್ವಲ್ಪ ತೊವ್ವೆಗೆ ಎಲ್ಲ ಒಟ್ಟಿಗೆ ಒಗ್ಗರಣೆ ಮಾಡ್ಕೊಂಡ್ಬಿಟ್ರೆ ಒಂದು ಕೆಲಸ ಆಗಿಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿಬಿಟ್ಟು ಸ್ವಲ್ಪ ಇಂಗು, ಅರಿಶಿನ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಹಾಕಿದ್ದೀನಿ ಚಿತ್ರಾನ್ನಕ್ಕೆ ಅಂತ. ಮತ್ತು ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ.
ಸ್ವಲ್ಪ ಇಂಗು ಎಲ್ಲವನ್ನು ಹಾಕಿ ಒಗ್ಗರಣೆ ಮಾಡಿ ತೆಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಚಟ್ನಿ ತೆಕ್ಕೊಂಡ್ಬಿಡ್ತೀನಿ. ಮತ್ತು ಚಿತ್ರಾನ್ನಕ್ಕೂ ಆಗುತ್ತೆ. ಹಾಗೆಯೇ ಒಂದು ಸ್ವಲ್ಪ ತೊವ್ವೆಗೆ ಒಂಚೂರು ಸಾರಿಗೇನು ಒಂಚೂರು ಆದರೆ ಸಾಕು, ಇಂಗು ಇದ್ದರೆ ಸಾಕು ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಹೀಗೆ ಒಗ್ಗರಣೆ ಮಾಡಿ ತೆಗೆದುಬಿಟ್ಟು ಮೊದಲಿಗೆ ನಾನು ಇದು ತೊವ್ವೆಗೆಲ್ಲ ಹುರ್ಕೊಂಡಲ್ಲ ಅದನ್ನು ರುಬ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ತಣ್ಣಗಾಗಬೇಕು ಅಂತ ಹಾಗೆ ಇಟ್ಟಿದ್ದೆ. ಈ ಪೇಸ್ಟ್ ರುಬ್ಬಿ ತೆಗೆದಾದಮೇಲೆ ನಾನು ಈ ಕಡೆ ಸೊಪ್ಪನ್ನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ದಂಟಿನ ಸೊಪ್ಪು ಸ್ವಲ್ಪ ಎಣ್ಣೆ ಬಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸೊಪ್ಪು. ನೀರು ಹಾಕಿ ಬೇಯಿಸ್ಕೋಬಾರ್ದು ಯಾವಾಗ್ಲೂ, ಎಣ್ಣೆಯಲ್ಲಿನೇ ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಈ ಕಡೆಗೆ ನಾವು ಚಟ್ನಿ ರುಬ್ಕೊಂಬಿಡೋಣ. ಕಡಲೆಬೇಳೆ ನೆಂದಿದೆ. ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಕಾಯಿ ತುರಿ, ಹಸಿ ಶುಂಠಿ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳೋದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಬೇಕು ಮತ್ತು ನಿಂಬೆ ಹಣ್ಣನ್ನು ಹಿಂಡಬೇಕು. ತುಂಬ ರುಚಿ ಇರುತ್ತೆ ಸ್ನೇಹಿತರೆ. ಅನ್ನಕ್ಕಂತೂ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ ಟೇಸ್ಟ್ ಇರುತ್ತೆ. ಚಪಾತಿಗೂ ಸಹ ಮಾಡ್ಕೋಬೋದು, ದೋಸೆಗೆ, ಇಡ್ಲಿಗೂ ಸಹ ಚೆನ್ನಾಗಿರುತ್ತೆ. ಯಾವುದಕ್ಕಾದರೂ ನೀವು ಕಾಂಬಿನೇಷನ್ ಆಗಿ ಈ ಚಟ್ನಿನ ಮಾಡ್ಕೋಬೋದು. ನಾನು ಮೊದಲಿಗೆ ಜೀರಿಗೆ ಹಾಕೋದು ಮರ್ತಿದ್ದೆ, ಹಾಗಾಗಿ ಸ್ವಲ್ಪ ಜೀರಿಗೆ, ಹಸಿ ಇಂಗು ಮತ್ತು ನೆನೆಸಿರೋ ನೀರು ಸಹ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ನೋಡಿಕೊಂಡು ಚಟ್ನಿ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಸಹ ಹಾಕೋಬೋದು ನೀವು, ನಾನಿಲ್ಲಿ ಹಾಕಿಲ್ಲ ಅಷ್ಟೇ. ಈಗ ಒಗ್ಗರಣೆ ತೆಕ್ಕೊಂಡಿದ್ನಲ್ಲ ಅದಕ್ಕೆ ಚಟ್ನಿ ಹಾಕಿ ಕಲಿಸ್ಕೊಂಡ್ಬಿಟ್ರೆ ರುಚಿಯಾದಂತಹ ಕಡಲೆಬೇಳೆ ಚಟ್ನಿ ರೆಡಿ ಆಯಿತು. ಇದನ್ನು ಹಬ್ಬದ ದಿನಗಳಲ್ಲಿ ನೈವೇದ್ಯಕ್ಕೆ ಮಾಡ್ಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ ದೇವ್ರ ನೈವೇದ್ಯಕ್ಕೆ. ಈಗ ಕುಕ್ಕರ್ ಸಹ ಆಗಿದೆ, ನೀವು ನೋಡ್ತಾ ಇದ್ದೀರಾ. ಮೇಲ್ಗಡೆ ಅನ್ನ ಇಟ್ಟಿದ್ದೆ ಎಕ್ಸ್ಟ್ರಾ ಒಂದು ಕುಕ್ಕರ್ ಬಟ್ಲಲ್ಲಿ, ಅದಾಗಿದೆ, ಚೆನ್ನಾಗಾಗಿದೆ. ಒಂದು ಸ್ವಲ್ಪ ನೀರಾಯಿತು ಅಷ್ಟೇ, ಮೆತ್ತಗಾಗಿತ್ತು. ಸರಿ, ನಾನು ಪಾಯಸ ಮಾಡ್ತಾಯಿದ್ದೀನಲ್ಲ ಅದಕ್ಕೆ ಯೂಸ್ ಆಗುತ್ತೆ ಅಂತ ತೆಗೆದಿಟ್ಕೊಂಡಿದ್ದೀನಿ. ಬೇಳೆ ಸಹ ತುಂಬ ನುಣ್ಣಗೆ ಚೆನ್ನಾಗಿ ಬೆಂದಿದೆ. ಈಗ ಒಂದು ಸಲ ಬೇಳೆ ಎಲ್ಲ ಕಡ್ಕೊಂಡ್ಬಿಟ್ಟು ಸಾರಿಗೆ ಕಟ್ಟು ತೆಕ್ಕೊಂಡ್ಬಿಡ್ತೀನಿ. ಈಗ ಸೊಪ್ಪು ಸಹ ಚೆನ್ನಾಗಿ ಫ್ರೈ ಆಗಿದೆ, ಅದಕ್ಕೆ ಬೇಳೆ ಹಾಕಿಬಿಟ್ಟೆ. ಈ ಕಡೆ ಸಾರಿಗೆ ಇಟ್ಟಿದ್ದೀನಿ, ಈ ಕಡೆ ತೊವ್ವೆ ಮಾಡ್ತಾಯಿದ್ದೀನಿ. ನೋಡಿರಿ, ಸಾರಿಗೆ ಸಾರಿನ ಪುಡಿ 2 ಚಮಚ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಈ ಕಡೆ ಹಸಿಮೆಣ್ಸಿನ್ಕಾಯಿ ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ತೊವ್ವೆಗೆ, ಅದನ್ನು ಹಾಕಿ ಚೆನ್ನಾಗಿ ಕಡಿದ್ಬಿಟ್ರೆ ಎಷ್ಟು ನೀಟಾಗಿ ಹೊಂದ್ಕೊಳ್ಳುತ್ತೆ ಅಂದರೆ ಬೇಳೆ, ಸೊಪ್ಪು, ಖಾರ ಎಲ್ಲನೂ ಹೊಂದ್ಕೊಂಡ್ಬಿಡುತ್ತೆ. ನನಗೆ ಹೀಗೆ ಕಡಿದೇ ಇದ್ದರೆ ಸಮಾಧಾನ ಆಗಲ್ಲ ಸ್ನೇಹಿತರೆ, ತವ್ವೆಗೆ ಮಾತ್ರ ಚೆನ್ನಾಗಿ ಕಡಿದ್ಬಿಡ್ತೀನಿ ನಾನು. ಎಷ್ಟು ನೀಟಾಗಿ ಬ್ಲೆಂಡ್ ಆಗುತ್ತೆ. ನಮಗೆ ಒಂದು ಸ್ವಲ್ಪ ಬೇಳೆ, ಒಂದು ಕಾಳು ಬೇಳೆನೂ ಕಾಣಿಸೋದಿಲ್ಲ, ಸೊಪ್ಪು ಸಹ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದೇ ರೀತಿ ನಾನು ಮಾಡೋದು. ಈಗ ಸಾರನ್ನು ಸಹ ಕುದೀತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಿದ್ದೀನಿ, ಮತ್ತು ಹುಣಸೆ ಹಣ್ಣು, ಉಪ್ಪು, ಬೆಲ್ಲ ಸಾರಿಗೆ ಹಾಕಿದ್ದೀನಿ. ತವ್ವೆಗೇನು ಬೆಲ್ಲ ಹಾಕೋದಿಲ್ಲ ನಾನು. ಕೆಲವರು ಸಕ್ಕರೆ ಬೆಲ್ಲ ಏನಾದರೂ ಸೇರಿಸ್ತಾರೆ, ನಂಗಷ್ಟು ಇಷ್ಟ ಆಗಲ್ಲ ಸ್ನೇಹಿತರೆ. ಸ್ವಲ್ಪ ಸಿಹಿ ಸಿಹಿ ಅನ್ನಿಸ್ಬಿಡುತ್ತೆ ತವ್ವೆ, ಅದಕ್ಕೋಸ್ಕರ ಹಾಕಲ್ಲ. ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು.
ಈಗ ಸಾರು ಸಹ ಚೆನ್ನಾಗಿ ಕುದೀತಾ ಇದೆ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇವತ್ತು ಅಡುಗೆ ಮಾತ್ರ ತುಂಬ ರುಚಿಯಾಗಿತ್ತು ಸ್ನೇಹಿತರೆ. ನೋಡಿರಿ, ಈಗ ಪಾಯಸಕ್ಕೆ ಇಟ್ಟಿದ್ದೀನಿ, ತೊವ್ವೆ ಆಯಿತು. ಅನ್ನ ಸ್ವಲ್ಪ ಮೆತ್ತಗಾಗಿತ್ತು ಅಂದಲ್ಲ, ಅದೇ ಅನ್ನಕ್ಕೇ ಹಾಲು ಹಾಕಿಬಿಟ್ಟು ಸ್ವಲ್ಪ ಕೇಸರಿ ದಳ ಹಾಕಿದ್ದೀನಿ ನಾನು ಒಂದು 4. ಚೆನ್ನಾಗಿ ಈ ಥರ ಕಲಿಸ್ಕೊಂಡು ಒಂದು ಕುದಿ ಬಂದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಸಹ ಹಾಕ್ಕೋಬೋದು. ಬೆಲ್ಲ ಹಾಕ್ತೀನಿ ಅನ್ನೋರು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ. ಬೆಲ್ಲ ಹಾಕಿದ್ರೆ ಒಡೆಯೋ ಚಾನ್ಸಸ್ ಇರುತ್ತೆ ಹಾಲು ಹಾಕಿದ್ದಕ್ಕೆ. ಸಕ್ಕರೆ ಹಾಕಿದ್ರೆ ಏನಾಗೋದಿಲ್ಲ. ಹೀಗೆ ಸಕ್ಕರೆ ಕರಗೋ ತನಕನೂ ಚೆನ್ನಾಗಿ ಕುದಿಸ್ಕೊಂಡು ಇದನ್ನು ಇಳಿಸ್ಕೊಂಡ್ಬಿಟ್ರೆ ಪಾಯಸ ಸಹ ರೆಡಿ ಆಯಿತು. ಇದಕ್ಕೆ ಒಂದು ಗೋಡಂಬಿ ದ್ರಾಕ್ಷಿ ಒಗ್ಗರಣೆನ ಕೊಟ್ಕೊಂಡ್ಬಿಡ್ತೀನಿ. ಈಗ ತೊವ್ವೆ, ಸಾರು, ಚಟ್ನಿ, ಕಡಲೆಬೇಳೆ, ಉದ್ದಿನಬೇಳೆದು ಸ್ವಲ್ಪ ಚಿತ್ರಾನ್ನ ಮತ್ತು ಪಾಯಸ. ಇವತ್ತಿನ ಅಡುಗೆ ಇದಿಷ್ಟು ಸ್ನೇಹಿತರೆ. ನೀವೆಲ್ಲ ಏನೇನು ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅದನ್ನು ಸಹ ತಿಳಿಸೋದು ಮರಿಬೇಡ್ರಿ. ನಮ್ಮನೆಯಲ್ಲಿ ಬೆಳಗ್ಗೆ 5 ಗಂಟೆಗೆ ನಾನು ಅಡುಗೆ ಶುರು ಮಾಡಿದೆ, 6:30ಗೆಲ್ಲ ಅಡುಗೆ ಮುಗ್ದೋಯ್ತು. ಮತ್ತು ದೇವರ ಪೂಜೆ, ನೈವೇದ್ಯ, ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಪಾರಣೆಯನ್ನು ಮಾಡ್ಕೊಂಡ್ವಿ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.